ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ನಿಮ್ಮ ಮಹೇಶ್. ಈ ಒಂದು ವಿಡಿಯೋದಲ್ಲಿ ನಿಮಗೆ ಟಿಬೆಟ್ ಜನಗಳು ಯಾವ ಥರ ವಾಸ ಮಾಡ್ತಾರೆ, ಅವ್ರ ಸಂಸ್ಕೃತಿ ಹೇಗಿದೆ, ಜೀವನ ಶೈಲಿ ಹೇಗಿದೆ ಅನ್ನೋದ ಬ್ರೀಫಾಗಿ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಈ ವಿಡಿಯೋ ಎಲ್ಲಿದೆ ಅಂದರೆ ಗುರುಪುರ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆಯಲ್ಲಿ ಇರೋಂಥದ್ದು, ಕರ್ನಾಟಕ ಸ್ಟೇಟಲ್ಲಿ. ಅದರಲ್ಲಿ ಕೆಲವೊಂದು ಮುಖ್ಯವಾದ ಕ್ಯಾಂಪುಗಳಿವೆ ಅವ್ರದ್ದು. ಭಾರತದಲ್ಲಿ ಶರಣಾರ್ಥಿ ಕ್ಯಾಂಪುಗಳಿವೆ. ಅದರಲ್ಲಿ ಧರ್ಮಶಾಲಾ ಒಂದು ಹಿಮಾಚಲ ಪ್ರದೇಶದಲ್ಲಿದೆ. ಅದು ಬಿಟ್ಟರೆ ಇನ್ನೊಂದು ಕರ್ನಾಟಕದಲ್ಲಿ ಬೈಲ್ಕುಪ್ಪೆ, ದಕ್ಷಿಣ ಭಾರತದ ಅತಿ ದೊಡ್ಡ ಟಿಬೆಟ್ ಶರಣಾರ್ಥಿ ಶಿಬಿರ ಅಂತ ಹೇಳ್ಬೋದು. ಮೈಸೂರು, ಅರುಣಾಚಲ ಪ್ರದೇಶ, ಉತ್ತರಾಖಂಡ, ಮಹಾರಾಷ್ಟ್ರ ಮತ್ತು ಒಡಿಶಾ ಇಲ್ಲಿ ಕ್ಯಾಂಪುಗಳಿವೆ. ಅವರ ಧಾರ್ಮಿಕ ಜೀವನ ಬಹುತೇಕ ಟಿಬೆಟಿಯನ್ನರು ಬೌದ್ಧ ಧರ್ಮವನ್ನು ಅನುಸ್ ಅನುಸರಿಸ್ತಾರೆ. ಮಠಗಳು ಶರಣ ಶರಣಾರ್ಥಿ ಕ್ಯಾಂಪಿನ ಕೇಂದ್ರವಾಗಿ ಕೆಲಸ ಮಾಡುತ್ತದೆ. ಹಾಗೆ ಸಂಸ್ಕೃತಿ ಮತ್ತು ಪರಂಪರೆ, ಟಿಬೆಟಿಯನ್ನು ನೃತ್ಯ ಮತ್ತು ಸಂಗೀತ ಇದಕ್ಕೆ ಜಾಸ್ತಿ ಒತ್ತು ಕೊಡ್ತಾ ಇದ್ದಾರೆ. ಮತ್ತು ನೃತ್ಯ, ಚಾಮ್ ಡ್ಯಾನ್ಸ್ ಅಂತ ಬರುತ್ತೆ. ಹಾಗೆ ನಿಮಗೆ ಜೀವನೋಪಾಯ ಮತ್ತು ಉದ್ಯೋಗ, ವ್ಯಾಪಾರ ಮಾಡ್ತಾರೆ. ಕಸೂತಿ ಮತ್ತು ಹಸ್ತಕಲೆ, ವ್ಯಾಪಾರದಲ್ಲಿ ಟಿಬೆಟಿಯನ್ ಉದ್ಯಮಿಯಲ್ಲಿ ಪ್ರಗತಿಶೀಲರು, ಟಿಬೆಟಿಯನ್ ಮಾರುಕಟ್ಟೆ ಎಲ್ಲ ಇರುತ್ತೆ. ಹಾಗೆ ಕಸೂತಿ ಮತ್ತು ಹಸ್ತಕಲೆಯಲ್ಲಿ ಉಣ್ಣೆಯ ಬಟ್ಟೆಗಳು, ಜೋಳಿಗೆಗಳು ಮತ್ತು ಟಿಬೆಟಿಯನ್ ಪರಿಕರಗಳೆಲ್ಲ ಮಾಡ್ತಾರೆ. ಅದು ಬಿಟ್ಟರೆ ನೆಕ್ಸ್ಟು ಹೋಟೆಲ್ ಮತ್ತು ಆಹಾರ ಸೇವೆಗಳು, ಅದರಲ್ಲಿ ಕೂಡ ಅವರು ತೊಡ್ಕೊಂಡಿರ್ತಾರೆ. ಹಾಗೆ ವೈದ್ಯಕೀಯ ಸೇವೆಗಳು, ಟಿಬೆಟಿಯನ್ ಪರಂಪರೆ, ಅವರು ಕೂಡ ವೈದ್ಯಕೀಯದಲ್ಲಿ ಕೂಡ ವೃತ್ತಿನಲ್ಲಿ ತೊಡಗಿಸ್ಕೊಂಡಿದ್ದಾರೆ. ನೋಡಿ, ನಿಮಗೆ ಆ ವಿಡಿಯೋದಲ್ಲಿ ತೋರಿಸ್ತಿರೋದು ಏನಪ್ಪ ಅಂದರೆ ಅವರ ಮನೆಯ ಶೈಲಿಗಳು ನೋಡಿ. ಮನೆಗಳೆಲ್ಲ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಅಲ್ಲಿ ಹೋದರೆ ಯಾವುದೋ ಒಂದು ಫಾರಿನ್ಗೆ ಹೋದಷ್ಟು ಫೀಲ್ ಆಗುತ್ತೆ. ಇದು ನಿಜವಾಗ್ಲೂ ಇಂಡಿಯಾದಲ್ಲಿ ಇದೆಯಾ ಅನಿಸ್ಬಿಡುತ್ತೆ. ಹಾಗಾಗಿ ಅವರ ಒಂದು ಚಿಕ್ಕ ಚಿಕ್ಕ ಮಕ್ಕಳುಗಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ಸ್ಕೂಲು, ಕಾಲೇಜು ಪ್ರತಿಯೊಂದು ಕೂಡ ಇರುತ್ತೆ. ಹಾಗಾಗಿ ನಮ್ಮ ಭಾರತ ದೇಶದಲ್ಲಿ ಅವರು ಕೂಡ ಜೀವನನ ಮಾಡ್ತಾಯಿದ್ದಾರೆ. ಮತ್ತು ಅವ್ರದ್ದೇ ಆದ ನೂರಾರು ಎಕರೆ ಜಮೀನು ಕೂಡ ಇದ್ದಾವೆ. ಹಾಗಾಗಿ ಅವರು ಕೆಲವರು ಅವರೇ ವ್ಯವಸಾಯ ಮಾಡ್ತಾರೆ, ಹಸು ಸಾಕಾಣಿಕೆ ಮಾಡ್ತಾರೆ. ಜೊತೆಗೆ ವ್ಯವಸಾಯ ಮಾಡಿಲ್ದೇ ಇರೋಂಥವ್ರು ಬೇರೆಯವರಿಗೆ ಗುತ್ತಿಗೆ ಕೊಡ್ತಾರೆ. ಶುಂಠಿ ಹಾಕೋಕ್ಕಿರ್ಬೋದು, ಬಾಳೆ ಇರ್ಬೋದು, ಈ ಥರ ಬೇರೆ ಬೇರೆ ಬೆಳೆ ಬೆಳಿಲಿಕ್ಕೆಲ್ಲ ನಮ್ಮ ಜನಗಳಿಗೆ ಯಾರು ಅಕ್ಕಪಕ್ಕ ಊರು ಸುತ್ತಮುತ್ತ ಇರ್ತಾರೋ ಅಂಥವ್ರಿಗೆ ಅವರ ಜಮೀನನ್ನು ಕೊಡ್ತಾಯಿದ್ದಾರೆ. ಹಾಗೆ ಅದರಲ್ಲೂ ಕೂಡ ನಮ್ಮ ಒಂದು ಜನರು, ರೈತರು ಕೂಡ ತಗೊಂಡು ಏನಿದೆಯೋ ವ್ಯವಸಾಯ ಎಲ್ಲ ಮಾಡೋಂಥದ್ದು ಎಲ್ಲ ಮಾಡ್ತಾಯಿದ್ದಾರೆ. ನೋಡಿ ಸ್ನೇಹಿತರೆ, ಇದು ಬಂದು A village, B village, C village ಆ ಥರ A B C D wise ವಿಲೇಜ್ಗಳನ್ನ ಮಾಡ್ಕೊಂಡಿದ್ದಾರೆ. ಬೋರ್ಡೆಲ್ಲ ಕೂಡ ಕಾಣುತ್ತೆ ರೋಡ್ ಪಕ್ಕದಲ್ಲೇ. ತುಂಬ ಚೆನ್ನಾಗಿದೆ. ಸ್ಪೋರ್ಟ್ಸ್ಗಳಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಇದೆ. ಇವಾಗ ಇನ್ನೊಂದು ಏನಪ್ಪ ಅಂದರೆ, ಒಬ್ಬ ವ್ಯಕ್ತಿನ ನಂಬಿದ್ದಾರೆ ಅಂದರೆ ಖಂಡಿತ ಅವರು ಪ್ರಾಮಾಣಿಕವಾಗಿ ಅವ್ರ ಜೊತೆ ಇದ್ದಾರೆ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಅವರು ಅದೇ ರೀತಿ ಕೊನೆವರೆಗೂ ಉಳಿಸ್ಕೊತಾರೆ. ಒಂದು ಸಲ ಇನ್ ಕೇಸ್ ನಂಬಿಕೆ ಕಳ್ಕೊಂಡಿದ್ದಾರೆ ಅಂದರೆ ಅಂಥ ವ್ಯಕ್ತಿ ಜೊತೆ ಯಾರೂ ಕೂಡ ವ್ಯವಹಾರನ ಮಾಡಲ್ಲ. ಒಂದು ಸಲ ತಪ್ಪು ಮಾಡಿದ್ದಾರೆ ಅಂದರೆ ನೆಕ್ಸ್ಟ್ ಅವರು ಕ್ಷಮಿಸೋದು ಇಲ್ಲ, ಮತ್ತು ಅವ್ರ ಹತ್ರ ವ್ಯವಹಾರ ಯಾವುದೇ ರೀತಿ ಮಾಡಲ್ಲ. ಆ ಥರ ಒಂದು ಪ್ರಾಮಾಣಿಕತೆ, ವ್ಯವಹಾರ ಎಲ್ಲ ಕಂಡೀಷನಾಗಿ ಇರೋಂಥ ಜನಗಳು ಇವರು.
ಹಾಗೆ ತುಂಬ ಜನ ಇಲ್ಲಿ ನೋಡ್ತಾ ಇರ್ತೀವಿ, ಹಸುಗಳೆಲ್ಲ ಸಾಕೊಂಡಿರ್ತಾರೆ, ತುಂಬ ಚೆನ್ನಾಗಿದ್ದಾರೆ, ಅನುಕೂಲವಾಗಿದ್ದಾರೆ. ಹಂಗಾಗಿ ಅವರ ಟ್ರಸ್ಟಿಂದ ಎಲ್ಲ ಹಣಕಾಸೆಲ್ಲ ವ್ಯವಸ್ಥೆ ಎಲ್ಲ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಇವರ ಒಂದು ಜೀವನ ಶೈಲಿ ಬಗ್ಗೆ ತಿಳಿಸ್ಬೇಕು ಅನ್ನಿಸ್ತು, ಹಾಗಾಗಿ ವೀಡಿಯೋನ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇನ್ನೊಂದು ಕ್ಯಾಂಪು ಬೈಲ್ಕುಪ್ಪನಲ್ಲಿದೆ, ಅದು ನಿಮಗೆ ಇನ್ನೊಂದು ಸಲ ಹೋಗಿ ಅವರ ಜೀವನ ಶೈಲಿ ಹೇಗಿದೆ ಅಲ್ಲಿ ಇನ್ನೂ ಕೂಡ ತುಂಬ ಚೆನ್ನಾಗಿ ಒಂದು ಕ್ಯಾಂಪಲ್ಲಿ ವೀಡಿಯೋನ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅದೆಲ್ಲ ನಿಮಗೆ ನೆಕ್ಸ್ಟು ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ, ನನ್ನ ಒಂದು ಚಾನಲ್ಗೆ ತುಂಬ ಚೆನ್ನಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಕೊನೆಯವರೆಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸ್ಕೊಡಿ. ತುಂಬ ಚೆನ್ನಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರೂ ಒಳ್ಳೆಯದಾಗಲಿ. ಸರ್ವಜನ.